ನಿಮ್ಮ ಮನೇಲಿ ಏನಾದರೂ ನಿಮ್ಮ ಹತ್ರದವರು ಸತ್ತೋದ್ರು, ನಿಮಗೆ ಸೂತ್ಕ ಬಂತು ನಿಮಗೆ ಆವಾಗ ಅಂತ ಅಂದಾಗ ಆವಾಗ ಮಾತ್ರ ತೆಗಿಬೇಕಿದು, ಅಲ್ಲಿವರೆಗೂ ತೆಗಿಬಾರ್ದು.
ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಯಾವುದೇ ಅಮಾವಾಸ್ಯೆ ಬರಲಿ, ಅಮಾವಾಸ್ಯೆ ಆಗಿದ್ದ ಕೂಡಲೇ ಶುಕ್ರವಾರ ಬರುತ್ತಲ್ಲ, ಇವಾಗ ನಿಮಗೆ ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಯಾವುದೇ ದಿನ ಅಮಾವಾಸ್ಯೆ ಬಂದರೂ ತಕ್ಷಣ ಶುಕ್ರವಾರ ಬರುತ್ತಲ್ಲ, ಅವತ್ತು ಏನು ಮಾಡಬೇಕು ನಮಗೆ ಲಕ್ಷ್ಮಿ ಒಲಿಯೋದಕ್ಕೆ? ಲಕ್ಷ್ಮಿ ಅಂದರೆ ಬರೇ ಧನ ಸಂಪತ್ತು ಅಲ್ಲ, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸೇರಿದ್ರೇ ಲಕ್ಷ್ಮಿ ಅಂತ ಆಗೋದು. ಅದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಸಿಂಪಲಾಗಿ ಕೈಗೆ ಸಿಗುವಂಥ ವಸ್ತುಗಳಿಂದ ನಾವು ಲಕ್ಷ್ಮಿನ ಹೇಗೆ ಆಕರ್ಷಣೆ ಮಾಡೋದು ಅಂತ ನಾನು ತೋರಿಸ್ತೀನಿ ಈಗ.
ಇದು ಒಂದು ಫಸ್ಟಿಂದ ನಾನು ಹೇಳ್ತೀನಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಒಂದು ಕೆಂಪುದು ಬಟ್ಟೆ ತೊಗೊಂಡಿದ್ದೀನಿ ನಾನು, ನೋಡಿ ಈ ಥರ ಬಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ, ನಾವು ಫಸ್ಟು ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಾನು ಹೇಳಿದ್ನಲ್ಲ, ಲಕ್ಷ್ಮಿ ಅಂತ ಅಂದರೆ ಬರೇ ಐಶ್ವರ್ಯ, ಧನ ಸಂಪತ್ತು ಅಲ್ಲ, ಮನೇಲಿ ನೆಮ್ಮದಿ, ಸುಖ, ಶಾಂತಿ, ಆರೋಗ್ಯ ಎಲ್ಲ ಸೇರಿದ್ರೇ ಲಕ್ಷ್ಮಿ ಅಂತ ಆಗೋದು. ಅಷ್ಟೈಶ್ವರ್ಯ ಅಂತಾರೆ ಅಲ್ವಾ? ಹಾಗಾಗಿ ನೋಡಿ, ಅದಕ್ಕೆ ಏನೇನು ತೊಗೊಂಡಿದ್ದೀನಿ ನಾನು ಅಂತ ಅಂದರೆ, ಫಸ್ಟು ಮೊದಲನೇದಾಗಿ ಕೆಂಪು ಬಟ್ಟೆ ತೊಗೊಂಡಿದ್ದೀನಿ. ಕೆಂಪು ಬಟ್ಟೆ ಆದಮೇಲೆ ನೋಡಿ, ನಾನು ಗುಲ್ಗಂಜಿ ಎಷ್ಟು ತೊಗೊಳ್ಬೇಕು ಅಂತ ಅಂದರೆ, ನಾನು ಇದು ಗಂಟನ್ನು ನೀವು ದೇವ್ರ ಮನೇಲಿ ಇಡಬೇಡಿ, ಈ ಚಿನ್ನ ಬೆಳ್ಳಿ ಎಲ್ಲ ಇಡ್ತೀರಲ್ಲ ಅಲ್ಲಿಡಿ. ಫುಲ್ಲು ವೀಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಇದೆಲ್ಲ ಲಕ್ಷ್ಮೀದು ಸಂಕೇತ. ನೋಡಿ, ಗುಲ್ಗಂಜಿ ಈ ಥರ ಇರುತ್ತೆ. ಇದು ಗುಲ್ಗಂಜಿ ನೋಡಿ, ಒಂದು ಮುಷ್ಟಿ ಗುಲ್ಗಂಜಿ ತೊಗೊಂಡಿದ್ದೀನಿ ನಾನು. ಗುಲ್ಗಂಜಿ ಲಕ್ಷ್ಮಿಗೆ ತುಂಬ ಪ್ರಿಯ, ನಿಮ್ಗೆ ಗೊತ್ತು. ಚಿನ್ನನ ಮೊದಲು ಆಗಿನ ಕಾಲದಲ್ಲಿ ಒಂದು ಗುಲ್ಗಂಜಿ ಚಿನ್ನ ಅಂತ ಹೇಳೋರು. ನೋಡಿ ಗುಲ್ಗಂಜಿ ಯಾವ ರೀತಿ ಇರುತ್ತೆ, ಸ್ವಲ್ಪ ಕೆಂಪು ಸ್ವಲ್ಪ ಕಪ್ಪು. ಒಂದು ಮುಷ್ಟಿ ಗುಲ್ಗಂಜಿ ತೊಗೊಂಡಿದ್ದೀನಿ. ಮತ್ತು ಕೌಡೆ ನಿಮಗೆಲ್ರಿಗೂ ಗೊತ್ತು ಲಕ್ಷ್ಮಿಗೆ ಎಷ್ಟು ಪ್ರಿಯವಾಗಿರೋದು ಅಂತ ಹೇಳಿ. ಹಾಗಾಗಿ ಒಂದು ಮುಷ್ಟಿ ಕೌಡೆ ತೊಗೊಂಡಿದ್ದೀನಿ. ಈ ಥರದ್ದೇ ಕೌಡೆ ತೊಗೊಳ್ಬೇಕು, ಬೇರೆದೆಲ್ಲ ಕೌಡೆ ತೊಗೊಳ್ಬೇಡಿ. ಟೊಳ್ಳಾಗಿರೋದು, ಮುರಿದೋಗಿರೋದು ಅವೆಲ್ಲ ತೊಗೊಳ್ಬೇಡಿ. ನೀವು ಎಣಿಸಿ ತೊಗೊಳ್ಬೇಡಿ. ಯಾಕಂದರೆ ನಾವು ಲಕ್ಷ್ಮಿನ ನೀನು 1000 ಲಕ್ಷ ಕೋಟಿಯಲ್ಲಿ ಬಾಮ್ಮ ನಮ್ಮ ಮನೆಗೆ ಅಂತ ಕರಿತೀವ? ಇಲ್ಲ, ಲಕ್ಷ್ಮೀ ನಮ್ಮ ಮನೆಗೆ ಬಾರಮ್ಮ ಅಂತ ಕರಿತೀವಿ ಅಲ್ವಾ? ಹಾಗಾಗಿ ನೋಡಿ, ಒಂದು ಮುಷ್ಟಿ ಕವಡೆ ತೊಗೊಂಡಿದ್ದೀನಿ. ಫಸ್ಟು ಗುಲ್ಗಂಜಿ ತೊಗೊಂಡೆ, ಒಂದು ಮುಷ್ಟಿ ಕವಡೆ ತೊಗೊಂಡೆ. ಆಮೇಲೆ ಇದು ಗೋಮತಿ ಚಕ್ರ. ಗೋಮತಿ ಚಕ್ರ ಅಂದರೆ ಇದು ಶಂಕು ಕವಡೆಗೆ ಸಂಬಂಧಪಟ್ಟಿರೋದು, ನಮಗೆ ಸಮುದ್ರದಲ್ಲಿ ಸಿಗುತ್ತೆ. ಇಲ್ಲಿ ಚಕ್ರ ಇರುತ್ತೆ ನೋಡಿ, ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಚಕ್ರ ಇರುತ್ತೆ, ಇದು ಗೋಮತಿ ಚಕ್ರ ಅಂತ ಹೇಳ್ತಾರೆ. ಇದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದು ಗೋಮತಿ ಚಕ್ರ. ಇದನ್ನು ನೋಡಿ ನಾನು ಒಂದು ಮುಷ್ಟಿ ತೊಗೊಂಡಿದ್ದೀನಿ. ಎಲ್ಲ ನಾನು ಒಂದು ಮುಷ್ಟಿ ತೊಗೊಂಡಿರೋದು ನೋಡಿ. ಹೀಗೆ ಈಗ ಮಾಡಿದ್ರೆ ಒಂದು ಮುಷ್ಟಿ ಗೋಮತಿ ಚಕ್ರ ತೊಗೊಂಡಿದ್ದೀನಿ. ಆಮೇಲೆ ಇದು ನಮಗೆ ಲಕ್ಷ್ಮಿಗೇನು ಹೂ ಇಷ್ಟ ಹೇಳಿ? ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಅಂತ ಹೇಳ್ತೀವಲ್ಲ, ಹಾಗಾಗಿ ಇದು ಕಮಲವಿಂದು ಬೀಜ ನೋಡಿ ಹೀಗಿರುತ್ತೆ. ಕಮಲವಿನ ಬೀಜ ಹೀಗಿರುತ್ತೆ. ಇದು ಅಷ್ಟೇ ಒಂದು ಮುಷ್ಟಿ, ಇದು ಜಾಸ್ತಿ ಇದೆ, ಒಂದು ಮುಷ್ಟಿ ಇದನ್ನು ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಮತ್ತು ನಿಮ್ಗೆ ಗೊತ್ತು, ಅರ್ಶಿನದ ಕೊಂಬು ತುಂಬ ಲಕ್ಷ್ಮೀ ಪ್ರಿಯವಾಗಿರೋದು. ಅರ್ಶಿನದ ಕೊಂಬನ್ನ ಈ ಥರ ಕೊನೆ ಒಡೆದಿರಬೇಕು, ಪ್ಲೈನ್ ತೊಗೊಳ್ಬೇಡಿ, ಈ ಥರ ಕೊನೆ ಒಡೆದಿರಬೇಕು, ಪುಟ್ಟದಾಗಿ ಚಿಗುರಿರಬೇಕು. ಇದನ್ನು ಒಂದು ತೊಗೊಳ್ತೀನಿ ನಾನು. ಆಮೇಲೆ ಇದು ಲಾವಂಚ ಬೇರು ನೋಡಿ. ಲಾವಂಚ ಬೇರಲ್ಲಿ ನಮಗೆ ಕಷಾಯ ಮಾಡ್ತಾರೆ. ಕಷಾಯ ಮಾಡಿಕುಡಿದ್ರೆ ತುಂಬ ಒಳ್ಳೆಯದು, ಮತ್ತು ತುಂಬ ಪರಿಮಳ ಇರುತ್ತೆ. ಇದು ತುಂಬ ಅಂದರೆ ತುಂಬ ಸುವಾಸನೆ ಇರುತ್ತೆ. ಲಾವಂಚ ತುಂಬ ಇಷ್ಟ ಲಕ್ಷ್ಮಿಗೆ. ಲಾವಂಚ ಬೇರು ನಮಗೆ ತುಂಬ ಆರೋಗ್ಯದ ದೃಷ್ಟಿಲೂ ತುಂಬ ಒಳ್ಳೆಯದು ನೋಡಿ. ಇದು ಎಲ್ಲ ಕಡೆಯೂ ನಿಮಗೆ ಇದು ಇಷ್ಟು ನಾನು ಹೇಳಿದ್ದೀನಲ್ಲ, ಇದೆಲ್ಲ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿ ಅಂದರೆ ಅರ್ಶಿನ ಕುಂಕುಮ ಎಲ್ಲ ಮಾರ್ತಾರಲ್ಲ, ಆ ಅಂಗಡೀಲಿ ಸಿಗುತ್ತೆ. ಇದು ಒಂದು ಮುಷ್ಟಿ ತೊಗೊಂಡಿದ್ದೀನಿ ನಾನು. ಇದಿಷ್ಟು ತೊಗೊಂಡಿದ್ದೀನಿ ನೋಡಿ ಇದರಲ್ಲಿ. ಮತ್ತು ನಾನು ಚಾಮುಂಡೇಶ್ವರಿ, ನಾನು ಇದರಲ್ಲಿ ಹೋದ್ಮೇಲೆ ನನಗೆ ತುಂಬ ಒಳ್ಳೆಯದಾಗಿತ್ತು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಕುಂಕುಮ. ಇದು ನೀವು ಯಾರೂ ಹಾಕಬೇಡಿ, ಇದ್ದರೆ ಹಾಕಿ, ಇಲ್ದಿದ್ರೆ ನೀವು ಯಾವ ದೇವ್ರದ್ದಾದರೂ ಒಂದು ಕುಂಕುಮದ ಪ್ಯಾಕೆಟ್ ಹಾಕಿ ನೋಡಿ. ಇಷ್ಟು ಹಾಕಿದ್ದೀನಿ. ಏನೇನು ಹಾಕಿದ್ದೀನಿ ಅಂತ ನೋಡಿದ್ರಲ್ವ? ಇಷ್ಟನ್ನು ಇವಾಗ ಸೇರಿಸಿ ನೀವು, ನಾನು ಹೇಳಿದ್ನಲ್ಲ ಯಾವ ಶುಕ್ರವಾರ ಅಂತ ಅಂದರೆ ಅಮಾವಾಸ್ಯೆ ಆಗಿತ್ತು ಬರುತ್ತಲ್ಲ, ಅಮಾವಾಸ್ಯೆ ಆಗಿದ್ದ ಕೂಡಲೇ ಶುಕ್ರವಾರ ಬರುತ್ತಲ್ಲ, ಆ ಶುಕ್ರವಾರ ಗಂಟು ಕಟ್ಟಿ. ಇವಾಗ ನಾನು ಮಾತಾಡ್ತಾ ಇದ್ದೀನಿ, ನೀವು ಗಂಟು ಕಟ್ಟಬೇಕಾದ್ರೆ ಮಾತಾಡಬೇಡಿ, ಪ್ರಾರ್ಥನೆ ಮಾಡಿ. ಲಕ್ಷ್ಮಿನ ಎಷ್ಟು ನೀವು ಪ್ರೀತಿ ಮಾಡಿ ಕರಿತೀರಾ ಅಷ್ಟು ಪ್ರೀತಿಯಿಂದ ಕರೀರಿ. ಇದನ್ನು ಗಂಟನ್ನ ನಿಮ್ಮ ಮನೆಯವ್ರು ಬಿಟ್ಟರೆ ಬೇರೆಯವರು ನೋಡಬಾರ್ದು.
ಈ ಗಂಟನ್ನು ನಿಮ್ಮನೆಯವ್ರು ಬಿಟ್ಟರೆ ಬೇರೆಯವ್ರು ನೋಡಬಾರ್ದು. ಈ ಗಂಟನ್ನು ಒಂದು ದಿವಸ ಪೂರ್ತಿ ದೇವ್ರ ಮನೇಲಿ ಇಟ್ಟು ಇದಕ್ಕೆ ಅರ್ಶಿನ ಕುಂಕುಮ ಹೂವು ಗಂಧದ ಕಡ್ಡಿ ಸಾಂಬ್ರಾಣಿ ಎಲ್ಲ ಕೊಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ್ಮೇಲೆ ನೀವು ಕ್ಯಾಶ್ ಬಾಕ್ಸ್ ಆಗಲಿ ಚಿನ್ನ ಬೆಳ್ಳಿ ಇಟ್ಟಿರ್ತೀರ, ಆಯಿತು ನಮ್ಮ ಮನೇಲಿ ಚಿನ್ನ ಇಲ್ಲ ಬೆಳ್ಳಿ ಇಲ್ಲ ಅಂದರೆ ಪರವಾಗಿಲ್ಲ, ನೀವು ಒಂದು 50 ರೂಪಾಯಿನೋ 100 ರೂಪಾಯಿನೋ ನೋಟು ಇದ್ರ ಜೊತೇಲಿ ಇಟ್ಬಿಟ್ಟು ನೀವು ಬೀರು ಎಲ್ಲ ಇಡ್ತೀರಲ್ಲ, ಬೀರುಲಿ ಏನಾದರೂ ಚಿನ್ನ ಬೆಳ್ಳಿ ಆ ಥರ ಅದ್ರ ಜೊತೇಲಿ ನೀವು ಇಡಿ. ಇಟ್ಬಿಟ್ಟು ನೀವು ಇನ್ನೂ ತೆಗಿಬೇಡಿ. ಇದನ್ನು ಯಾವಾಗ ತೆಗಿಬೇಕು ಅಂತ ಅಂದರೆ, ನಿಮ್ಮ ಮನೇಲಿ ಏನಾದರೂ ನಿಮ್ಮ ಹತ್ರದವರು ಸತ್ತೋದ್ರು, ನಿಮಗೆ ಸೂತ್ಕ ಬಂತು ನಿಮಗೆ ಆವಾಗ ಅಂತ ಅಂದಾಗ ಆವಾಗ ಮಾತ್ರ ತೆಗಿಬೇಕಿದು, ಅಲ್ಲಿವರೆಗೂ ತೆಗಿಬಾರ್ದು. ತುಂಬ ಹತ್ರದವ್ರು ಸತ್ತಾಗ ಸೂತ್ಕ ಬಂದಾಗ ಮಾತ್ರ ಇದನ್ನು ಚೇಂಜ್ ಮಾಡಬೇಕು. ಆವಾಗ ಇದನ್ನು ಇಷ್ಟೂ ನೀವು ಇದನ್ನು ಗಂಟು ಓಪನ್, ಆವಾಗಲೇ ಗಂಟು ಓಪನ್ ಮಾಡಬೇಕು. ಗಂಟು ಓಪನ್ ಮಾಡಿಬಿಟ್ಟು ಹರಿಯೋ ನದಿಲಿ ಬಿಟ್ಬಿಟ್ಟು ತಿರ್ಗಾ ನೀವು ಬೇರೆದು ಮಾಡಬೇಕು. ಅಲ್ಲಿವರೆಗೂ ನೀವು ಇದನ್ನು ತೆಗೆದು ನೋಡಬಾರ್ದು. ಇವಾಗ ನಾನು ಇದು ವೀಡಿಯೋಗಂತ ಮಾಡಿದ್ದೀನಿ, ನಾನು ಆಗಲೇ ಆಲ್ರೆಡಿ ಒಂದು ಮಾಡಿಟ್ಟಿದ್ದೀನಿ ನಮ್ಮ ಮನೆಯಲ್ಲಿ. ನಾನು ಇದನ್ನು ವೀಡಿಯೋಗಂತ ನಾನು ಮಾಡಿರೋದು. ಹಾಗಾಗಿ ಇದನ್ನು ಇಟ್ಬಿಟ್ಟು ಪೂಜೆ ಮಾಡಿ ಲಕ್ಷ್ಮಿನ ಕೇಳ್ಕೊಳ್ಳಿ, ಎಲ್ಲ ರೀತಿಲೂ ಅಷ್ಟೈಶ್ವರ್ಯ ಕೊಟ್ಟು ನಮ್ಮನ್ನು ಕಾಪಾಡಪ್ಪ ಅಂತ ಕೇಳ್ಕೊಳ್ಳಿ. ನೋಡಿ, ಈ ಗಂಟು ನಿಜವಾಗ್ಲೂ ಹೇಳ್ತೀನಿ, ಲಕ್ಷ್ಮಿ ಸಂಕೇತವಾಗಿರೋದೇ ನಾವೆಲ್ಲ ಹಾಕಿರೋದು. ಹಾಗಾಗಿ ದಯವಿಟ್ಟು ಯಾರು ಏನು ತಪ್ಪರ್ಥ ಮಾಡಿಕೊಳ್ಳದೆ ಇದನ್ನು ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಾನು ಹೇಳ್ತೀನಿ, ಮಾಡಿ ನೀವು ಒಂದು ತಕ್ಷಣ ನಮಗೆ ಲಕ್ಷ್ಮಿ ಬರಲಿಲ್ಲ ಅನ್ಬೇಡಿ, 3 ತಿಂಗಳು ವೆಯ್ಟ್ ಮಾಡಿ. ಯಾವುದೇ ಒಂದು ನಾವು ಮಾಡಬೇಕಾದ್ರೂ ಒಂದು ಮಂಡಲ ಅಂತ ಇರುತ್ತೆ, 48 ದಿವಸಕ್ಕೆ ಒಂದು ಮಂಡಲ. ಒಂದು ಮಂಡಲ ಆಗೋ ಅಷ್ಟೊತ್ತಿಗೆ ನಿಮಗೆ ಒಳ್ಳೆ ನ್ಯೂಸ್ ಬಂದಿರುತ್ತೆ, ಒಳ್ಳೆ ವಿಷಯ ನಿಮಗೆ ಆಗಿರುತ್ತೆ. ಮದುವೆ ಕಾರ್ಯ ಆಗಲಿ, ಮನೆ ಕಟ್ಟೋ ಕಾರ್ಯ ಆಗಲಿ, ಪ್ರತಿಯೊಂದಕ್ಕೂ ಆಗುತ್ತೆ ಇದು. ಒಂದ್ಸರಿ ಮಾಡಿ ನೀವು ನೋಡಿ, ಏನೂ ಖರ್ಚಿಲ್ಲ, ಜಾಸ್ತಿ ಖರ್ಚಿಲ್ಲ, ಎಲ್ಲ ಕೈಗೆ ಸಿಗುವಂಥದ್ದೇ. ಲಕ್ಷ್ಮಿ ನಿಜವಾಗ್ಲೂ ಲಕ್ಷ್ಮಿ ಕಟಾಕ್ಷ ಎಲ್ರಿಗೂ ಒಲಿತಾಳೆ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಮಹಾಲಕ್ಷ್ಮಿ.